ಬೈ. ನಮ್ಮದು ಕರ್ನಾಟಕದ ಒಂದು ಗಾಡಿ ಸಿಕ್ಕದ ಲಾರಿ, ಇವಾಗ ಒಡೆ ಒಡೆ ಏರಕತ್ತೀನಿ ಅಣ್ಣ. ನಾಗ್ಪುರ ಅಣ್ಣ. ಹಾ ಹೇಳ.
ಇವರು ಪೊಲೀಸರೆಲ್ಲ ಯಾರು ಅಲ್ಲ, ಇವರು ಸುಮ್ಮನೆ ಒಂದು ಯಾವ್ದೋ ಟೋಕನ್ ಕೊಟ್ಬಿಟ್ಟು ಡ್ರೈವರ್ ಲಾರಿ ಡ್ರೈವರ್ ಹೊರಗಿನ ಗಾಡಿ ಬಂದಿರೋರು ಎಲ್ಲ ಒಂದು ಟೋಕನ್ ಕೊಟ್ಬಿಟ್ಟು ಇನ್ನೂರು ಮುನ್ನೂರು ಅಂತ ದುಡ್ಡು ಕೀಳಕ್ ಟ್ರೈ ಮಾಡ್ತಾರೆ. ಇಂಥವ್ರು ಬಂದ ಲಾರಿ ಅವ್ರು ಯಾರು ಬಂದ್ರೆ ಒಂದು ರೂಪಾಯಿ ಕೊಡಬೇಡಿ, ಬೇಕಾದ್ರೆ ಎಕ್ಸ್ಬಿಟ್ರಿ ಅವ್ರ ಮೇಲೆ.
ಪಂಚರ್ ಆಗಿತ್ತಲ್ಲ, ಸುಡಾಕತ್ತದ ಪಾಪ ಅಣ್ಣನ ಕೈ ಜಗ್ಗಿ ಸುಡಾಕತ್ತದ. ಅಣ್ಣನವ್ರದ್ದು ಭಾಳ ರಿಸ್ಕ್ ಅದ, ಯಾಕಂದ್ರೆ ಡ್ರೈವಿಂಗ್ ಮಾಡ್ತಾರಲ್ಲ ಎಲ್ಲಿ ಬೇಕಲ್ಲಿ, ಯಾಕಂದ್ರೆ ಹೊರಗೆ ತಿನ್ಬಾರ್ದು. ಅವ್ರು ಒಂದು ಒಬ್ಬರಿಗೆ ಊಟ ಅಡ್ಜಸ್ಟ್ ಆಗ್ತದೆ, ಒಬ್ಬರಿಗೆ ಆಗಲ್ಲ ಅಲ್ಲಣ್ಣ. ಅದ್ರ ಸಲಕ ಅಣ್ಣನವ್ರು ಇಲ್ಲೇ ಹೊಲ್ದಾಗ ಕುಂತು ಮಾಡಕತ್ತಾರ. ನಾವೇನು ಮಾಡಕತ್ತಿಲ್ಲ, ಏನು ಅಂಗಡಿದಾಗ ಕಿತ್ತಕತ್ತೀವಿ ನೋಡಕತ್ತೀವಿ. ಜೈ ಶ್ರೀರಾಮ್ bye, good morning, what's up guys, welcome back to the my new vlog. ಇವಾಗ ರಾತ್ರಿ ಮೂರು ಗಂಟೆ ಅದ ಟೈಮು, ಮೂರುವರೆ. ಇದೇ ಪೆಟ್ರೋಲ್ ಬಂಕ್ ಬಲ್ಲಿ ನಾವು ಸ್ಟೇ ಆಗಿದ್ವಿ. ಇವಾಗ ಇದೇ ಲಾರಿ ಹೊಂಟದ, petrol lorry, petrol diesel lorry ಅದ. ಇದೇ ಲಾರಿ ಒಳಗೆ ನಾವು ಹೊಂಟೀವಿ ಅಣ್ಣನವ್ರ ಜೊತೆ. ಅಣ್ಣನವ್ರು ಒಳಗಾರ, ನಮ್ಗೆ ಅಲ್ಲಿ ತಗ ಡ್ರಾಪ್ ಕೊಡ್ತೀನಿ ಅಂತ ಅಂದಾರ. ಇದೇ ಲಾರಿ ಒಳಗೆ ನಾವು ಏರಿದ್ವಿ. ಜಸ್ಟ್ ರಾತ್ರಿ ಎಲ್ಲ ಮಕ್ಕೊಂದಿಲ್ಲ, ಬಾ ಬ್ಯಾಗೆಲ್ಲ ಇಲ್ಲಿರಾಮ ಬೀಳ್ತಿದ್ದೆ. ಇವಾಗ ಬ್ಯಾಗೆಲ್ಲ ಇಟ್ಟು ಸ್ವಲ್ಪ ಮಕ್ಕೊಂಡು ಸಿಗ್ತೀವಿ ಸ್ವಲ್ಪ ಹೊತ್ತಲ್ಲ. ಜೈ ಶ್ರೀರಾಮ್ ಬೈ. ಇಷ್ಟೊತ್ತು ಮಕ್ಕೊಂದಿದೀವಿ, ಅಣ್ಣನವ್ರು ಎಬ್ಸಿದ್ರು. ರಾತ್ರಿ ಮೂರ್ ಗಂಟೆ ಹಂಗೆ ಏರಿದೆ, ನೀವೆಲ್ಲ ನೋಡಿದ್ರಲ್ಲ, ಮೂರ್ ಗಂಟೆ ಹಂಗೆ ಏರಿನಿ. ಇವಾಗ ಊರ್ ಬಂದದ ಆರ್ಪುರ್ ಅಂತಿದ್ದು. ಕೊಂಸ ಗೊಂಬೆ ಆರ್ಪುರ್ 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 ಆಂಧ್ರದಾಗಿದ್ದೀನಿ ನಾನು ಇವಾಗ. ನಾಗ್ಪುರ್ ನಮ್ಮಿಂದ ಮುನ್ನೂರು ಕಿಲೋಮೀಟರ್ ಅದ, ಮತ್ತೆ ಅಯೋಧ್ಯ ಹನ್ನೊಂದ್ ನೂರ ಡಬಲ್ ಒನ್ ಟೂ ತ್ರೀ ಅದ. ಇಲ್ಲಿಂದ ಇವತ್ತು ಮಾರ್ನಿಂಗ್ ಎರಡು ತಾಸು ನಿದ್ದೆ ಇದ್ದು, ಬ್ಯಾಗ್ ಎಲ್ಲ ಇಲ್ಲೇ. ಮತ್ತೆ ಅಲ್ಲಿ ಸ್ಟೇ ಮಾಡಿದೆ. ಅಲ್ಲಿಂದ ಇಲ್ಲಿ ಬಂದ್ರ ಅಣ್ಣ ಕರ್ಕೊಂಬಂದ್ರ. ಇಲ್ಲಿಂದ ಯಾವ್ದನ ಗಾಡಿ ಲಿಫ್ಟ್ ನೋಡ್ಕೊಂಡ್ ನೀರಂ ಬೈ. ಸ್ವಲ್ಪ ಹೊತ್ತದಾಗ ಸಿಗ್ತೀನಿ ಮುಂದೆ ಇಳಿದ ನಿಮ್ಗೆಲ್ಲರಿಗೆ. Thank you ಬಾ यहाँ तक लिफ्ट देने के लिए. ಇವಾಗ ನಾವ್ ಇಳಿದೀವಿ ಆರ್ಪುರ್. ಆ ಊರ ಹೆಸ್ರೇನು ಆರ್ಪುರ್ ಅಂದ್ರಲ್ಲ, ಅದೇ ಪೆಟ್ರೋಲ್ ಬಂಕ್ ಬಲ್ಲಿ ಇದ್ದೀವಿ. ಇಲ್ಲಿ ಪೆಟ್ರೋಲ್ ಅವರು ಇಳಿಸಕ್ ಬಂದಾರ. ಇವಾಗ ನಾವು ಸ್ವಲ್ಪ ಬ್ರಷ್ ಮಾಡಮ್ ಬೈ. ಜಸ್ಟ್ ಇವಾಗ ಮುಂಜಾನೆ ಆರಾಗ್ಯದ ಟೈಮ್. ಬ್ರಷ್ ವಿಶ್ ಮಾಡಮ್, ಬ್ರಷ್ ಮಾಡಿ ನಡ್ರಿ ಬೈ, ಬ್ರಷ್ ಮಾಡಮ್, ಬ್ರಷ್ ಮಾಡಿ ಏನಾದ್ರು ಸೀನ್ ನೋಡಮ್ ಬೈ. ಲಾರಿ ಒಳಗೆ ಬ್ರಷ್ ಮಾಡಕದೀವಿ. ಇವಾಗ ನಾವು ಪೆಟ್ರೋಲ್ ಬಂಕ್ ಬಲ್ಲಿ ಸ್ನಾನ ಮಾಡಕ್ ಬಂದೀವಿ. ಬಟ್ಟೆ ಎಲ್ಲ ಬಟ್ಟೆ ಇದೆಲ್ಲ ಸ್ನಾನ ಮಾಡಮ್, ಬ್ರಷ್ ಮಾಡಮ್, ಬ್ರಷ್ ಮಾಡಿ ಸಿಗಮ್ ಬೈ ನಿಮ್ಗೆಲ್ಲರಿಗೆ. ಇಲ್ಲೇ ಬೈ ಬಂಕ್ದಾಗ ಸ್ನಾನ ಮಾಡಿದೀವಿ. ಇವಾಗ ಬ್ಯಾಗ್ ಬೀಗ್ ಹಾಕ್ಯಂಡು ತಯಾರಾಗಿ ಹೋಗಕ್ಕೆ ರೆಡಿ ಆಗಿವಿ. ಕರಿ ಶಾಲ್ ಹಾಕಿದ್ದೆ, ಶಾಲ್ ಮತ್ತು ಅಂಡರ್ವೇರ್ ಅದು ತೊಳೆದಾಕಿದ್ದೆ. ಇವಾಗ ಅದು ಬ್ಯಾಗ್ದಾಗ ಹಾಕ್ಯಂಡು ಫೋನ್ ಚಾರ್ಜಿಂಗ್ ಇಟ್ಟು ಚಾರ್ಜಿಂಗ್ ಇಸ್ಕೊಂಡು ಹೋಗಂಬೈ ಮುಂದೆ. ಇವಾಗ ಪೆಟ್ರೋಲ್ ಬಂಕ್ನಿಂದ ನಮ್ಮ ಹೊರಗೇನು ಟ್ರಾವೆಲಿಂಗ್ ಸ್ಟಾರ್ಟ್ ಆಯ್ತು ಬೈ. ಅಣ್ಣಗೆ thank you ಅಂತಂದೆ. ಅಣ್ಣ ರಾತ್ರಿ ಬ ಅವ್ರ ಗಾಡಿಗೆ ಬಂದಂತ ನಿಮ್ಗೆಲ್ಲರಿಗೆ ಹೇಳಿದ್ನಲ್ಲ. ಇವಾಗ ನಡೆದೀವಿ ಬೈ ಸ್ಟಾರ್ಟ್. ಇವಾಗ ಪೆಟ್ರೋಲ್ ಬಂಕ್ ನಿಂತ ಹೊರಗೆ ಹೊಂಟಿವಿ, ಕಾಣಿಸಕತ್ತದ. ಇವಾಗ ನೋಡಮ್, ಲಿಫ್ಟ್ ಕೇಳಮ್, ಸಿಗ್ತಾವ. ರಾಮಿನ ಹೆಸ್ರಲ್ಲಿ ಹೇಳಿದ್ರೆ ಏನು ಬೇಕಾದ್ರೆ ಸಿಗ್ತದ ಲಿಫ್ಟ್ ಏನು ದೊಡ್ಡ ಮಾತು. ನಡ್ರಿ ಬೈ.
ಹೋಯ ಹೋಸ್ತ ಪೆಟ್ರೋಲ್ ಬಂಕ್ದವ್ರು ಭಾಳ ಸಪೋರ್ಟ್ ಮಾಡಿದ್ರು ಬೈ, thank you ಎಲ್ಲರಿಗೆ. ನಡ್ರಿ ಬೈ, ಮುಂದಿನ ಸೀನ್ ಎಲ್ಲ ತೋರಿಸ್ತಿರ್ತೀನಿ ನಿಮ್ಗೆಲ್ಲರಿಗೆ. ಹೈವೇ ಅದು ಇದೆ. ಒಂದು ಎಂಟು ಕಿಲೋಮೀಟ್ರ್ ನಡ್ಕೊಂಡು ಬಂದೆ ಬೈ ಅಲ್ಲಿಂದ ಅಲ್ಲಿಗೆ. ಒಂದು ಬ್ರಿಡ್ಜ್ ಏರಿ ಬಂದೆ, ಯಾವುದು ಡ್ರಾಪ್ ಸಿಗಲ್ಲ ಅದು. ನಡ್ಕೊಂತ ಹೊಂಟೀನಿ. ಒಂದು ಎಂಟು ಕಿಲೋಮೀಟ್ರ್ ಆಯ್ತು ನಡ್ಯಾಕ. ನೋಡಮ್ ಬೈ, ಯಾವ್ದಾರ ಗಾಡಿ ಸಿಗ್ತದೆ. ಯಾವ್ದು ಗಾಡಿ ಬರಕತ್ತ ಕೇಳಮ್, ಲಿಫ್ಟ್ ಕೊಟ್ಟರೆ ಚಲೋ ಆಗ್ತದೆ. ಆಂಬುಲೆನ್ಸ್ ಆಗ್ಯದ, ವ್ಯಾನ್ ಅದ, ಯಾರು ಲಿಫ್ಟ್ ಕೊಡಲ್ಲ ಯಾರ. ನೋಡಮ್ ಬೈ, ಸಿಗ್ತದೆ ಲಿಫ್ಟ್, ಸಿಗಲ್ಲ ಅಂತಿಲ್ಲ, ಸಿಗೇ ಸಿಗ್ತದೆ, ಎಷ್ಟೊತ್ತಾದ್ರೂ ಭೀ ಸಿಗ್ತದೆ. ಸ್ವಲ್ಪ ಹೊತ್ತು ಬ್ಯಾಗ್ ಭೀ ಭಾಳ ಬೆನ್ ಭೀ ಭಾಳ ಪೇನ್ ಆಕತ್ತಿದ್ದ. ಇವಾಗ ಗಾಡಿ ಕೇಳಮ್ಮ ಅಣ್ಣನವ್ರಿಗೆ. ಎಲ್ಲರೂ ಫೋನ್ದಾಗ ಬಿಜಿ ಯಾರು, ಎಲ್ಲ ಮಾತಾಡಕತ್ತಾರ, ಎಲ್ಲರೂ ಬಿಸಿ, ಯಾವ್ದು ಗಾಡಿ ಸಿಗಲ್ಲ ಅದ. ಮುಂದೆ ನಾಷ್ಟ ಮಾಡೋದದ, ನಾವು ನಾಷ್ಟ ಮಾಡಮ್ ಬೈ, ಹಸು ಭಾಳ ಡೇಂಜರ್ ಆಗ್ಯದ. ನಡ್ರಿ ಬೈ, ನಾಷ್ಟ ಮಾಡಮ್. ಇಡ್ಲಿ ವಡ ನಾಷ್ಟ ಮಾಡಕ್ಕೆ ನಾಷ್ಟ ತರಿಸಿ ಇಡ್ಲಿ ವಡ. ಹಸು ಭಾಳ ಡೇಂಜರ್ ಆಕದ್ದ, ಇಡ್ಲಿ ವಡ ತಿನ್ನಮ್ ಬೈ. ಹಸು ಅಂದ್ರೆ ಹಸು ಭಾಳ ಡೇಂಜರ್, ಯಾಕಂದ್ರೆ ಹತ್ತು ಎಂಟು ಕಿಲೋಮೀಟ್ರ್ ನಡೆದ್ಮೇಲೆ ಎಲ್ಲ ಹಸು ಆಗೇ ಆಗ್ತದಲ್ಲ. ನಾಷ್ಟ ಮಾಡಮ್ ಬೈ, ನಾಷ್ಟ ಮಾಡಿ ಸಿಗಮ್ ನಿಮ್ಮೆಲ್ಲರಿಗೆ. ಸರಿ ಮಾಡ್ಕೊಂಡಿವಿ ಬೈ, ಇವಾಗ ನಡೆದೀವಿ ಲಿಫ್ಟ್ ಕೇಳಕ. ಮತ್ತೆ ಇಲ್ಲೇ ಹಿಂದನೇ ನಾಷ್ಟ ಮಾಡ್ಕೊಂಡಿವಲ್ಲ, ಲಿಫ್ಟ್ ಕೇಳಕಂತ ಹೋಗಮ್ ಬೈ. ಸಿಗ್ತದ ಗಾಡಿ, ಸಿಗ್ತದ ಬಿಡು, ಸಿಗಲ್ಲ ಅಂತ ಅಂದ್ಬಿಡೋದು. ನಡ್ರಿ ಬೈ, ಲಿಫ್ಟ್ ಲಿಫ್ಟ್ ಕೇಳಮ್. ಲಾರಿ ಬರಕದ್ದ, ಏನೇನಾದ್ರೂ ಟ್ರೈ ಮಾಡಮ್. ಯಾರು ಬಿಡಲ್ಲ ಬೈ, ಸಿಗ್ತದ ಸಿಗ್ತದ, ಸಿಗಲ್ಲ ನೋಡಿ ಮತ್ತೆ ಸಿಗೋದಿಲ್ಲ, ಸಿಗ್ತದ. ವೇಟ್ ಮಾಡಮ್ ಸ್ವಲ್ಪ ಬೈ. ನಮ್ಮದು ಕರ್ನಾಟಕದ ಒಂದು ಗಾಡಿ ಸಿಕ್ಕಲ್ಲ ಲಾರಿ, ಒಡೆ ಒಡೆ ಏರಕತ್ತೀನಿ. ಅಣ್ಣ ನಾಗ್ಪುರ ಅಣ್ಣ, ಕರ್ನಾಟಕ ಅಣ್ಣ, ಯಾವ್ರಣ್ಣ?
ನಮ್ದು ಬೆಂಗಳೂರು.
ಅಣ್ಣನವ್ರು ಬಿ ಕರ್ನಾಟಕದವ್ರು ಸಿಕ್ಕಾರ. ನಾವು ನಮ್ಮೂರವ್ರೆ, ಬೆಂಗಳೂರವ್ರ ಅಂತ. ನಾವ್ ಯಾದಗಿರವ್ರ, ಯಾದಗಿರ ನಮ್ಮದು.
ಯಾದಗಿರ. ನಮ್ದು ಗುಲ್ಬರ್ಗ. ನಮ್ಮ
ಗುಲ್ಬರ್ಗ ಅಣ್ಣ, ಎಲ್ಲಿಣ್ಣ ಗುಲ್ಬರ್ಗ?
ಬಸವನಗರ.
ಬಸವನಗರ. ಅಣ್ಣನ್ ಗುಲ್ಬರ್ಗ ಅಂತ. ಎಲ್ಲಿ ಅಣ್ಣ, ಎಲ್ಲಿ ಉಂಟ್ರಿ?
ನಾವು ಕಾಶ್ಮೀರ್.
ಕಾಶ್ಮೀರ. ಇದು ಯು ಪಿ ಬ್ಯಾಂಕಿಂದ ಹೊಂಟ್ರ?
ಯು ಪಿ ಮೇಲಿಂದ ಹೋಗಲ್ಲ, ಇದ್ರವರೆಗೂ ಹೋಗ್ತೀವಿ.
ಅಯೋಧ್ಯೆ ಹೋಗಲ್ಲ ಅಣ್ಣ?
ಅಯೋಧ್ಯೆ ಹೋಗಲ್ಲ,
ಸರಿ.
ಆ ಕಡೆಯಿಂದ ಹೋಗಲ್ಲ.
ವ್ಯೂ ಪೂರಾ ಖತರ್ನಾಕ್ ಅದ ಬೈ. ಲಾರಿ ನೋಡ್ರಿ, ಏನಿಲ್ಲ ಅದ್ರಾಗ, ಪಾರ್ಟ್ಸ್ ಏನಿಲ್ಲ. ಆ ಸೈಡ್ ಇತ್ತು, ಆ ಸೈಡ್ ಫುಲ್ ಖತರ್ನಾಕ್ ಇತ್ತು ಬೈ. ಆ ಸೈಡ್ ಗುಡ್ಡದಾಗ ಫುಲ್ ಮ್ಯಾಗ್ ಇದ್ವಿ, ಎಲ್ಲ ಹೋಗಿ ಹೋಗಿ ಕಾಣಿಸಕತ್ತಿತ್ತು, ಮಸ್ತ್ ಕಾಣಿಸಕತ್ತಿದ್ದಲ್ಲ ನೋಡ್ರಿ ಸೀನ್. ಅಣ್ಣಜಾನ್ ಅಣ್ಣಜಾನ್ ನಮ್ಮೂರ ಅಣ್ಣಜಾನ್ ಫುಲ್ ಮಸ್ತ್ ಅದ. ಅಣ್ಣನವ್ರು ನಾಗ್ಪುರ್ ಕಿತ್ತ ಒಂದ್ ಐವತ್ತು ಕಿಲೋಮೀಟರ್ ಹಿಂದನೇ ಹೋಗ್ತಾರ. ನಮ್ಗೆ ಅಲ್ಲಿ ಇಳಿಸಿ ಯಾವ್ದಾನ ಗಾಡಿ ಡ್ರಾಪ್ ಮಾಡಿಸಿ ಕಳಿಸ್ತೀನಿ ಅಂತ ಅಂದಾರ. ಯಾಕಂತಂದ್ರೆ ಅಣ್ಣಜಾನ್ ಬಿ ಹಿಂದೂ ಕಟ್ಟರ್ ಹಿಂದೂ. Thank you ಅಣ್ಣ, ಗಾಡಿದಾಗ ಕೂರ್ಸಿ ಸಲ. Thank you ಅಣ್ಣ, ಗಾಡಿದಾಗ ಕೂರಿಸಿ ಸಲ.
ಸೀನ್ ನೋಡ್ರಿ ಬೈ, ಫುಲ್ ಮಜಾ ಕಿಚ್ಚದ ಬೈ. ಈ ಕಡೆಗ ವ್ಯೂ ಫುಲ್ ಬೆಂಕಿ ಕಾಣ್ಸಕತ್ತಲ್ಲ ನಿಮ್ಗೆಲ್ಲರಿಗೆ. ಮಸ್ತ್ ಅದ ಬೈ ವ್ಯೂ. ಇನ್ನ ಮುಂದ ಮಸ್ತ್ ಮಸ್ತ್ ವ್ಯೂಸ್ ಅಂದ ಅಣ್ಣನಗತನ ನೋಡಮ್ ಬೈ. ಇನ್ನೊಂದ್ ಲಾರಿದಾಗ ನಿಂತ, ಆ ಲಾರಿ ನಿಂತ ಇಲ್ಲಿ ಈ ಲಾರಿಯಾಗ ಬಂದ್ವಿ. ಅಣ್ಣ ಬೆಂಗಳೂರವ್ರು, ಇವ್ರು ಬಿ ನಮ್ಮ ಅಣ್ಣನವರು. ಅಣ್ಣ ನಿಮ್ಮ ಹೆಸರು?
ಸುರೇಶ್.
ಸುರೇಶ್ ಅಂತ. ಅಣ್ಣನವ್ರು ಬಿ ರಾಮ ಜನ್ಮಭೂಮಿಗೆ ಹೋಗಿ ಬಂದಾರ. ಎಷ್ಟೋ ತಿಂಗಳ ಅಯೋಧ್ಯ ಎರಡ್ ತಿಂಗಳ ದರ್ಶನ ತಗೊಂಡ್ ಎರಡೆರಡು ಕಣ್ಣು ಸಾಲಕ್ಕಾಗಿಲ್ಲ ಅಂತ ನೋಡಕ್ ಮಸ್ತ್ ಎಕ್ದಮ್.
ಅಯೋಧ್ಯ ಎರಡು ತಿಂಗಳಾಯ್ತು.
ನನಗಂದ್ರೆ ಇಷ್ಟು ಖುಷಿ ಅನ್ಸಕತ್ತದ. ಅಯೋಧ್ಯೆಗೆ ನಾ ಮುಟ್ಟಿ ನೋಡ್ಬೇಕಂತಂದ್ರೆ ಅಣ್ಣ ಪುಣ್ಯ.
ನಾನು ಹೇಳ್ತೇನೆ, ಪುಣ್ಯ ಅಲ್ಲ, ಇನ್ನೊಂದ್ ಜನ್ಮ ಎತ್ತಿ ಬರ್ಬೇಕು ನಾವು.
ಇನ್ನೊಂದ್ ಜನ್ಮ ಐತ್. ಅಣ್ಣನೇ ಅಂದ ನಾವೆಲ್ಲ ಕೂದ ರೋಮ್ಟೆ ಕೂದ ಒಂಥರ ನಿಗ್ರಿ ಬಿಟ್ಟಿದ ಅವ್ನ ಕೈಯ ಮೇಲೆಲ್ಲ ಜುಮ್ಮ ಅಲ್ಲಣ್ಣ.
ಹೆಂಗಿತ್ತಂದ್ರೆ ಫೀಲಿಂಗು ರೋಮಾಂಚನ ಒಂಥರ, ಮನ್ಸಲ್ಲಿ ಏನೋ ಒಂಥರ ಹೊಸ ಫೀಲಿಂಗ್ ಬರುತ್ತೆ.
ಹಾ
ಅದು ಹೇಳಕ್ಕಾಗಲ್ಲ, ಬಾಯಿಂದ ಬಾಯಿಂದ ಹೇಳಕ್ಕಾಗಲ್ಲ.
ನೀನ್ ಅಣ್ಣ ನೀನ್ ಹೇಳಕತ್ತಿ ನನ್ಗೆ ಇಷ್ಟು ಖುಷಿ ಆಕತ್ತದ. ಇದನ್ ನೋಡಿದ್ಮೇಲೆ ಇನ್ನ ಎಷ್ಟ್ ಚಂದ ಆಗ್ತಿದೆ.
ನಾನು ಹೇಳ್ತಿಲ್ವಾ, ನಾನು ನಾನು ಅನ್ಕೊಂಡಿರ್ಲಿಲ್ಲ.
ಹಾ
ನಾನು ಜಸ್ಟ್ ಒಂದು ಲಾರಿ ಡ್ರೈವರ್ ಆಗ್ಬಿಟ್ಟು ಒಂದು ಲೋಡ್ ತಗೊಂಡ್ ಹೋಗ್ಬೇಕಾಯ್ತು.
ಹಾ
ಆದ್ರೆ ಬ ನಾನು ಹೋಗೋ ಟೈಮಲ್ಲಿ ಏನಾಯ್ತು ಅಂದ್ರೆ, ಬಲರಾಂಪುರ ಅಯೋಧ್ಯೆ ಮೇಲೆ ಹೋಗ್ಬೇಕು ಅಂತ ಅಂತ ಇದ್ ಬಂತ ಮೂಮೆಂಟ್ ಬಂತಲ್ಲ, ಆಗ ಫಿಕ್ಸ್ ಆಗ್ಬಿಟ್ಟೆ ನಾನ್ ದರ್ಶನ ಮಾಡ್ಲೇಬೇಕಂತ.
ಹಾ ಮಾಡ್ಲೇಬೇಕು.
ಅದಾದ ನಂತರ ನೆಕ್ಸ್ಟ್ ಟ್ರಿಪ್ ಅಲ್ಲಿಗೆ ಹೋದೆ, ನೆಕ್ಸ್ಟ್ ಟ್ರಿಪ್ ಅಲ್ಲಿಗೆ ಹೋದೆ ಅಲ್ಲಿಗೆ ಹೋದೆ ಬಟ್ ಅಯೋಧ್ಯೆ ದರ್ಶನ ಮಾಡಿಲ್ಲ.
ಅ- ಅಲ್ಲೇ ನೆಕ್ಸ್ಟ್ ಟ್ರಿಪ್ ಅಲ್ಲೇ ಅಯೋಧ್ಯೆ.
ಆಚೆ ಹಂಗೆ ದರ್ಶನ ಮಾಡ್ಕೊಂಡು ಹಂಗೆ ಹೋದೆ.
ಆ ಹೊರಗಿನ ದರ್ಶನ ತಗೊಂಡ್ ಬಂದ್ಬಿಟ್ರಿ.
ಆಯ್ತು, ಯಾಕಂದ್ರೆ ಯಾವ ಯಾವಾಗೂ ಹೋಯ್ತಾ ಇರ್ತೀನಿ ರೆಗ್ಯುಲರ್ ನಾನು.
ಹಾ
ನೋಡೋಣ ಬಿಡಿ, ಯಾವಾಗ ಬೇಕಾದ್ರು. ಇನ್ನೊಂದು ಇನ್ನು ಇನ್ನೊಂದು ಇದೆ, ಇನ್ನೊಂದು ಇವಾಗ ಸದ್ಯಕ್ಕೆ ರಾಮಲಲ್ಲಾ ಮೂರ್ತಿ ಆಗಿದೆ, ನೆಕ್ಸ್ಟ್ ರಾಮರ ಮೂರ್ತಿ ಆಗುತ್ತೆ, ಆವಾಗ ಮತ್ತೆ ಹೋಗ್ತೀನಿ ಅಷ್ಟೇ.
ಅಂದ್ರೆ ಹಾ ಹಾ ಮತ್ತೆ ಹೋಗೋದು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಬಜರಂಗ್.
ಜೈ ಶ್ರೀರಾಮ್, ಜೈ ಬಜರಂಗಿ.
ಫುಲ್ ಮಸ್ತ್. ನನಗಂದ್ರೆ ಫುಲ್ ಖುಷಿ ಆಕತ್ತೀನಿ. ಅಯೋಧ್ಯೆ ಜಲ್ದಿ ಜಲ್ದಿ ಯಾವಾಗ ಮುಟ್ಟುತ್ತೀನಿ ಅಂತ ಆಸೆ ಆಕತ್ತದ. ರಾಮ ಯಾವಾಗ ಕರಿತಾನೆ ಯಾವಾಗಿಲ್ಲ. ರಾಮ ಕರೆಕತ್ತಾನ ಅಂತಂದ್ರೆ ಜಲ್ದಿ ಜಲ್ದಿ ಲಿಫ್ಟ್ ಸಿಗಕತ್ತದ.
ನೀನು ನೀನ ನೀನೇ ಅನ್ಕೊಂಡು ಹೋಗ್ತಾ ಇಲ್ಲ, ಕರ್ ಕರ್ಸ್ಕೊಳ್ತಾ ಇರೋದು.
ಹಾ ಅವನಾಗ ಕರೆಸ್ಕೊತಾನೆ.
ರಾಮನ್ ನೋಡ್ಬೇಕು ಅನ್ಕೊಂಡವ್ರು ಎಷ್ಟೋ ಜನ ಕಾಯ್ತಾ ಇದ್ದಾರೆ.
ಕಾಯ್ತಾ ಇದ್ದೀರ.
ಆದ್ರೆ ನಮ್ಮಂತವ್ರಿಗೆ ಪುಣ್ಯ ಅಂತ ಅನ್ಕೊಳ್ಳಿ.
ಪುಣ್ಯ, ಬಾಳ ದೊಡ್ಡ ಪುಣ್ಯ.
ಯಾಕಂದ್ರೆ ನಮ್ಗೆ ನಾವೇ ಅನ್ಕೊಳ್ದಿರ ಹೋಗ್ತಾ ಇರೋದು ಅದು ಅದೊಂದು ಡ್ರೀಮ್ ಅನ್ನೋ ಡ್ರೀಮ್ ಅಲ್ಲ, ಅದು ಒಂಥರ ಮಿರಾಕಲ್.
ಹಾ ಮಿರಾಕಲ್ ಅನ್ನ ಮಿರಾಕಲ್.
ಹೌದು, ಇವಾಗ ನೋಡಿ, ನನ್ನ ನಾನು ಅನ್ಕೊಂಡಿದ್ದ ನಾನು ಅನ್ಕೊಂಡಿದ್ದ ಹೋಯ್ತೀನಿ ಅನ್ಬಿಟ್ಟು, ನೀವ್ ಅನ್ಕೊಂಡಿದ್ರಾ?
ಹಾ ಇಲ್ಲ ಅನ್ಕೊಂಡಿಲ್ಲ, ಇಲ್ಲ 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 ಅಣ್ಣ, ನಾ ಅನ್ಕೊಂತಿದ್ದೆ ಇಲ್ಲ ಅಣ್ಣ.
ಮತ್ತೆ
ರಾಮ ಮಂದಿರ ಟೂ ಡೇಸ್ ಬ್ಯಾಕ್ ಸಡನ್ ಅಂತ ಪ್ಲಾನ್ ಆಗಿಬಿಟ್ಟಿತ್ತು. ನಾನು ಪ್ಲಾನ್ ಮಾಡಿದ್ದು ಮಹಾರಾಷ್ಟ್ರ ಅಣ್ಣ. ಮಹಾರಾಷ್ಟ್ರ ಟ್ರಿಪ್ ಎಲ್ಲ ಹೋಗಿ ಬರೋಣ ಪ್ಲಾನ್ ಮಾಡಿದೆ. ಹಿಂಗೆಲ್ಲ ಪ್ಲಾನ್ ಆಯ್ತು, ಗೊತ್ತೇ ಆಗ್ಲಿಲ್ಲ ಹೆಂಗ್ ಹೆಂಗ್ ಆಯ್ತು ಸೀನ್ ಅಂತ. ಜೈ ಶ್ರೀರಾಮ್ ಬೈ. ಮುಂದೆ ಸಿಗ್ತೀನಿ ನಿಮ್ಮೆಲ್ಲರಿಗೆ. ಇಲ್ಲಿ ಟೋಲ್ ಗೇಟ್ ಬಲ್ಲಿ ನಿಂತಿದ್ದೀವಿ. ಅಣ್ಣನವ್ರಿಗೆ
ನೋಡಿ ಫ್ರೆಂಡ್ಸ್, ಇವರು ಪೊಲೀಸವರಲ್ಲ ಯಾರು ಅಲ್ಲ, ಲಾರಿ
ನಿಮ್ಗೆ ತೋರಿಸ್ತೀನಿ ತಗೊಳ್ಳಿ. ಹಾ ಹೇಳ.
ಇವರು ಪೊಲೀಸರಲ್ಲ ಯಾರು ಅಲ್ಲ, ಇವರು ಸುಮ್ಮನೆ ಒಂದು ಯಾವ್ದೋ ಟೋಕನ್ ಕೊಟ್ಬಿಟ್ಟು ಡ್ರೈವರ್ ಲಾರಿ ಡ್ರೈವರ್ ಹೊರಗಿನ ಗಾಡಿ ಬಂದಿರೋರೆಲ್ಲ ಒಂದು ಟೋಕನ್ ಕೊಟ್ಬಿಟ್ಟು ಇನ್ನೂರು ಮುನ್ನೂರು ಅಂತ ದುಡ್ಡು ಕೀಳಕ್ ಟ್ರೈ ಮಾಡ್ತಾರೆ. ಇಂಥವ್ರು ಬಂದ ಲಾರಿ ಅವ್ರು ಯಾರು ಬಂದ್ರೆ ಒಂದ್ ರೂಪಾಯಿ ಕೊಡಬೇಡಿ, ಬೇಕಾದ್ರೆ ಎಕ್ಸ್ಪರ್ಟ್ ಇವ್ರ ಮೇಲೆ.
ಇಂಥ ದಲ್ ದಲಾಲ್ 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 ಮಕ್ಕಳು ಹೇಳ್ಬೇಕಂತ ಅಂತೀನಿ. ನಮ್ಮ ಲಾರಿಗೆ ಹಿಂಗೆ ಹೇಳಿದ್ರೆ ಬಿಡೋದಿಲ್ಲ, ಗಾಡಿ ಗುತ್ಕೊಂಡ್ ಹೋಗ್ಬೇಕು. ಇಲ್ಲಿ ನೋಡ್ರಿ ಈಗ ಅವ್ರು ಯಾರು ಅಲ್ಲ, ಸುಮ್ ಸುಮ್ಮನೆ ಟ್ರೋಲ್ ಮೇಲೆ ಇದು ಮಾಡ್ತಾರ. ಬರಾಕತ್ತಾರ ನೋಡ್ರಿ ಈಗ. ಆಗಿತ್ತಲ್ಲ ಸುಡಾಕತ್ತದ ಪಾಪ ಅಣ್ಣನ ಕೈ ಜಗ್ಗಿ ಸುಡಾಕತ್ತದ. ಖತಮ್. ಈಗ ಎಷ್ಟು ಡೇಂಜರ್ ಸುಡಾಕತ್ತದ ಒಳಗೆಲ್ಲ. ಪಂಚರ್ ಗಿಂಚರ್ ಮಾಡೋದು ನೋಡಮ್ ನಾವು, ಪಂಚರ್ ಗಿಂಚರ್ ಮಾಡ್ಸೋದು ನೋಡಿ. ಎಲ್ಲೋ ಇಲ್ಲಿ ಇಲ್ಲಿ ಹೋಗ್ಬಿಟ್ಟು ಕಲಸ ಆಗ್ಯದ ಅಂದ್ರೆ ಇನ್ನೇನಾಗ್ಯದ ಅಂತಂದ್ರೆ ಅವಾಗಿಂದ ನಿಮ್ಗೆ ವಿಡಿಯೋದಾಗ ತೋರಿಸಿದ್ದೆ ಪಂಚರ್ ಆಗ್ಯದ ಅಂತ. ಇವಾಗ ನಾವು ಇದೇ ಗಾಡಿದಾಗ ಸ್ವಲ್ಪ ಹೊತ್ತು ಮಕ್ಕೊಂಡು ಅಣ್ಣನವ್ರ ಅಲ್ಲಿ ತಗ ಲಿಫ್ಟ್ ಕೊಡ್ತಂತಂದ್ರ ನಾಷ್ಟ ಆಗ್ಯದ, ಹಸ್ವಾಗದ ನನಗೆ ವೆಜ್ಜಲ್ಲಿ. ಫ್ರೂಟ್ಸ್ ಬಿಟ್ಸ್ ಅವ, ಫ್ರೂಟ್ಸ್ ತಿನ್ನಮ್, ಫ್ರೂಟ್ಸ್ ಬಿಟ್ಸ್ ತಿಂದು ಆಮೇಲೆ ಸಿಗ್ತೀವಿ ನಿಮ್ಗೆಲ್ಲರಿಗೆ. ಇನ್ನೇನಾಗ್ಯದ ಅಂತಂದ್ರೆ ಅವಾಗಿಂದ ನಿಮ್ಗೆ ವಿಡಿಯೋದಾಗ ತೋರಿಸಿದ್ದೆ ಪಂಚರ್ ಆಗ್ಯದ ಅಂತ. ಇವಾಗ ನಾವು ಇದೇ ಗಾಡಿದಾಗ ಸ್ವಲ್ಪ ಹೊತ್ತು ಮಕ್ಕೊಂಡು ಅಣ್ಣನವ್ರ ಅಲ್ಲಿ ತಗ ಲಿಫ್ಟ್ ಕೊಡ್ತಂತಂದ್ರ ನಾಷ್ಟ ಆಗ್ಯದ, ಹಸ್ವಾಗದ ನನಗೆ ವೆಜ್ಜಲ್ಲಿ. ಫ್ರೂಟ್ಸ್ ಬಿಟ್ಸ್ ಅವ, ಫ್ರೂಟ್ಸ್ ತಿನ್ನಮ್, ಫ್ರೂಟ್ಸ್ ಬಿಟ್ಸ್ ತಿಂದು ಆಮೇಲೆ ಸಿಗ್ತೀವಿ ನಿಮ್ಗೆಲ್ಲರಿಗೆ. ಬೇರೆ ಲಾರಿಗೆ ಹೊಂಟಿವಿ, ಅಣ್ಣನವರು ಕೂಡ ಅಣ್ಣನವ್ರ ಫ್ರೆಂಡ್ ಅವ್ರು ಭೀ ಕರ್ನಾಟಕದವ್ರೆ. ಇನ್ನೊಂದು ಲಾರಿಗೆ ಹೊಂಟಿವಿ ಇವಾಗ. ಮಜ್ಜಿಗೆ ಕುಡ್ಸಕ್ಕೆ ಕರ್ಕೊಂಬಂದಾರ ಅಣ್ಣನವ್ರು, ಸುರೇಶ್ ಅಣ್ಣನವ್ರು. ಮಜ್ಜಿಗೆ ಕುಡಿಯಮ್ಮ, ಬೇರೆ ಲಾರಿಗೆ ಹೋಗೋದು ತೋರಿಸ್ತೀನಿ ಬೈ ನಿಮ್ಮೆಲ್ಲರಿಗೆ. ಲಾರಿ ಬಿಟ್ಟು ಈ ಲಾರಿಗೆ ಹೊಂಟಿವಿ. ಅಣ್ಣನವ್ರು ಭೀ ಜಬಲ್ಪುರ್ ಜಬಲ್ಪುರ್ ತಗ ಬಿಡ್ತೀನಿ ಅಂತಂದಾರ ಅಣ್ಣ ಹೇಳಿದ್ರು.
ಹಾಂ,
ಇವ್ರು ಭೀ ಅಣ್ಣನವ್ರು ನಮ್ಮ ಕ ಬೆಂಗಳೂರವ್ರೆ.
ಏ ಇಲ್ಲೇ ಬಾಪ, ಏನು ಮಾಡೋದು?
ನಾವು ಇಲ್ಲ
ನಮ್ಮ ಚಿಕ್ಕಬಳ್ಳಾಪುರ.
ನಿಮ್ಮ ಚಿಕ್ಕಬಳ್ಳಾಪುರ, ನಮ್ದು ಯಾದಗಿರಿ ಅಣ್ಣ.
ಹ್ಞೂ.
ಯಾದಗಿರಿ.
ಹಾಂ, ಏನು?
ಇದೇ ನಾನು ಡೀಸೆಲ್ can ಇಟ್ಬಿಟ್ಟಿದ್ದು ಇಪ್ಪತ್ತು ಕಿಲೋಮೀಟರ್ ಮ್ಯಾಗಿರಂ.
ಎಮರ್ಜೆನ್ಸಿ.
ನಾನು ಪ್ರೆಸೆಂಟ್ ಪೂರಾ ಮಹಾರಾಷ್ಟ್ರ ಒಳಗಡೆ ಇದ್ದೀನಿ ಇವಾಗ. ಅಣ್ಣನವ್ರು ಲಾರಿ ಒಳಗೆ ಊಟ ಮಾಡಮ್ಮ ಅಂತಂದಾರ. ಬಾಟಲ್ ಕೊಟ್ಟು ಇನ್ನೊಂದು ಬಾಟಲ್ ನೀರು ತರ್ಬೇಕಂತ. ಅಣ್ಣ ಇನ್ನೊಂದು ಖಾಲಿ ಬಾಟ್ಲ್ ಇತ್ತಲ್ಲ, ಅದು ಖಾಲಿ ಬಾಟ್ಲ್ ಅಂತ ಕೊಡು. ಇದೊಂದು ಬಾಟಲ್ ತುಂಬ್ಕೊಂಬಂದು ಸಾಕ. ಇದೊಂದು ನೀರಿನ ಬಾಟಲ್ ತುಂಬ್ಕೊಂಬ ನಡ್ರಿ. ನೀರಿನ ಬಾಟಲ್ ತುಂಬ ಬಂದ್ಲು. ಅಣ್ಣನವ್ರ ಜೊತೆ ಕುಂತು ಒಂದೆರಡು ತಾಸು ಆಯ್ತು.
ಕರ್ನಾಟಕ ಲೋಕಲ್
ಒಂದು ಒಂದ್ ನೂರು ಕಿಲೋಮೀಟರ್ ಅಂತಂದ್ರೆ
ಹ್ಞೂ, ಬಂದಿದ್ದೀವಿ. ನೂರೇನು, ನೂರೈವತ್ತು ಬಂದಿದ್ದೀವಿ.
ನೂರ ಐವತ್ತು. ಅಣ್ಣ ಅಣ್ಣನ ಹೆಸರೇ ಗೊತ್ತಿಲ್ಲ.
ಅಣ್ಣನ ಹೆಸರು ಅಂಬರೀಷ್ ಅಣ್ಣ.
ಅಂಬರೀಷ್ ಅಣ್ಣ.
ಹ್ಞೂ,
ನಮ್ಮ ಅಂಬರೀಷ್ ಅಣ್ಣ ಕಟ್ಟರ್ ಹಿಂದೂ. ನಮ್ಮ ಅಣ್ಣ ಇವ್ರದ್ದು.
ಅವರೇ.
ನೀನು ನಿಮ್ಮ ಹೆಸರು?
ಹಾಂ, ನನ್ನ ಹೆಸರು ವಂಶಿ.
ವಂಶಿ. ನಾವು ಅಪ್ಪನ ಫೋನ್ ಬರಾಕತ್ತ, ಫೋನ್ ಎತ್ತಿ ಸಿಗ್ತೀನಿ ನಿಮ್ಗೆಲ್ಲ. ಹೊಲ್ದಾಗ ಬಂದಿಲ್ಲ ನೋಡ್ರಿ, ಲಾರಿ ಎಲ್ಲದ ತೋರಿಸ್ತೀನಿ. ಅಣ್ಣ ಹೊಂಟ್ರಲ್ಲ ಇಲ್ಲಿ ಅಡ್ಗೆ ಮಾಡಕ್ಕೆ, ಊಟ ಮಾಡಿ ಇಲ್ಲೇ ಊಟ ಮಾಡೋದು ಅಂದರು. ಅಡ್ಗೆ ಮಾಡಕತ್ತೀವಿ ಅಣ್ಣವನ್ನವ್ರು ನಾವು ಕಲ್ತ ಅಡ್ಗೆ ಮಾಡೋದು ನಿಮ್ಗೆಲ್ಲರಿಗೆ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಎಲ್ಲ ಮಜಾ ಮಾಡ್ರಿ ನೋಡಿ ಹೆಂಗೆ ಹೆಂಗೆ ಜೀವನ. ಪಾಪ ಡ್ರೈವರ್ದು ಭಾಳ ಕಷ್ಟ ರೀ ಜೀವನ ಭಾಳಷ್ಟು. ಬರಾಕತ್ರ ಅಣ್ಣನವರು, ತೋರಿಸ್ತೀನಿ ಏನೇನು ಸೀನ್ ಅದ. ಈಗ ಮಾಡೋದ ಅಣ್ಣ ಮಾಡಕತ್ತ, ರೈಸ್ ಮಾಡಕತ್ತನ ಅಣ್ಣ. ಫೋನ್ದಾಗ ಬಿಸಿ ಅಣ್ಣ. ಹಾಂ.
ಪುಳಿಯೋಗರೆ ಫೇಮಸ್ ಇದು.
ಈ ಏನು
ಪುಳಿಯೋಗರೆ ಮಾಡ್ತಾಯಿದೀವಿ ಅಂತ ಹೇಳ್ಬೇಕು ನೀವು.
ರೈಸ್ ಇವಾಗ ಪುಳಿಯೋಗರೆ ಮಾಡ್ತಿದ್ದಾನೆ ಅಣ್ಣ. ಪುಳಿಯೋಗರೆ ಅಣ್ಣ,
ಹಾಂ ಹಾಂ ಪುಳಿಯೋಗರೆ.
ಪುಳಿಯೋಗರೆ ತಿನ್ನ ಮಸ್ತದಾಗ ಬರ್ರಿ. ಯಾರ್ಯಾರು ಇದ್ದೀರಿ ಯಾರು ಇಲ್ಲ ಅಲ್ಲ ಅಣ್ಣ?
ಹಾಂ
ಯಾರು ಬೇಕಾದ್ರೆ ಬಂದು ತಿನ್ಬೋದು ಇಲ್ಲಿ ಹೊಲ್ದಾಗ ಬರ್ಬೋದು
ಬರ್ಬೋದು, ಯಾರನ್ನ ಬರ್ಬೋದು.
ಎಲ್ಲರೂ ಸಲ ಬೇಕಿದ್ರೆ ಇಟ್ಟು ಹೋಗ್ತೀವಿ ಅಲ್ಲ ಹೋಗೋ ಟೈಮಿಗೆ.
ಹ್ಞೂ
ನೋಡ್ತೀರಿ ನಮ್ಮ ಚಾನಲ್ಗೆ ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನೀವು ಕಮೆಂಟ್ ಭೀ ಮಾಡಿ, ಎಲ್ಲ ಮಾಡ್ರಿ.
ಶೇರ್ ಮಾಡಿ,
ನೀವು ಮಾಡಲೇಬೇಕ ಮಾಡಲೇಬೇಕ.
ಎಲ್ಲ ಮಾಡಲೇಬೇಕು.
ನಮ್ಮ ಅಣ್ಣ ಜನ ಹೇಳ್ತಿದ್ದಾರೆ ಮಾಡಲೇಬೇಕಂತ. ಅಣ್ಣನವ್ರದ್ದು ಭಾಳ ರಿಸ್ಕ್ ಅದ, ಯಾಕಂದ್ರೆ ಡ್ರೈವಿಂಗ್ ಮಾಡ್ತಾರಲ್ಲ ಎಲ್ಲಿ ಬೇಕಲ್ಲಿ. ಯಾಕಂದ್ರೆ ಹೊರಗೆ ತಿನ್ಬಾರ್ದು ಅವ್ರು. ಒಂದು ಒಬ್ಬರಿಗೆ ಊಟ ಅಡ್ಜಸ್ಟ್ ಆಗ್ತದೆ, ಒಬ್ಬರಿಗೆ ಆಗಲ್ಲ ಅಲ್ಲಣ್ಣ.
ಹೌದು
ಅದ್ರ ಸಲಕ ಅಣ್ಣನವ್ರು ಇಲ್ಲೇ ಹೊಲ್ದಾಗ ಕುಂತು ಮಾಡಕತ್ತಾರ. ನಾವೇನು ಮಾಡಕತ್ತಿಲ್ಲ, ಏನು ಅಂಗಡಿದಾಗ ಕಿತ್ತಕತ್ತೀವಿ ನೋಡಕತ್ತೀವಿ. ಅಣ್ಣ ಜನ ಮಾಡೇ ಮಾಡಕತ್ತಾನ. ಪುಳಿಯೋಗರೆ ಮಸ್ತ್ ಬೆಂಕಿ ಮಸಾಲೆ ಬಿಸಿಲು ಹಾಕಿ ತಿರ್ಸಕತ್ತಾನ. ತಿರ್ಸಿದ ಮ್ಯಾಲೆ ಊಟ ಮಾಡಿದ್ಮೇಲೆ ಹೇಳಿದ್ದೆ ಹೆಂಗೆ ಹೆಂಗದ ಹೆಂಗೆ ಹೆಂಗಿಲ್ಲ. ಮತ್ತು ನೀವು ಭೀ ಬರ್ರಿ ಉಣಕ್, ಕರೀಲ್ಲ ಇರಿ ಬರ್ರಿ
ಸರಿ ಅಣ್ಣ, ಅವ್ರು ಬರ್ಬೇಕಷ್ಟೇ ಅಲ್ಲಿಂದ.
ಬಂದು ಊಟ ಮಾಡಿ ಹೋಗ್ಲಿ ಅಂದಣ. ಊಟ ಬಿ ಆಯ್ತು. ಇವಾಗ ನಾಗೇರಿ ನಡಮ್ ಮುಂದಿನ ಪಿಕ್ಚರ್. ನಾವು ಅಣ್ಣನ ಗಾಡಿ ಕುಂತು ಒಂದು ಎಷ್ಟು ಗಂಟೆ ಕುಂತಲ್ಲ ಅಣ್ಣ?
ಅಣ್ಣ
ಎಷ್ಟು ಎಷ್ಟು ಗಂಟೆ ಕುಂತಲ್ಲ ನಿಮ್ಮ ಗಾಡಿನ?
ಹೋಯ್ತು ಒಂದು ಹತ್ತು ಗಂಟೆ ಕೂತ್.
ಹತ್ತು ಗಂಟೆ. ಅವಾಗ ಆರು ಹಾಕತಿ ಟೈಮ್. ಅಣ್ಣನ ಗಾಡಿಯಾಗಿದ್ದೀನಿ. ಇವಾಗ ಮಹಾರಾಷ್ಟ್ರ ಬಾರ್ಡ್ರ್ ಎಂಡಿಗಿದ್ದೀವಿ. ಆ ಕಡೆ ಎಂ ಪಿ ಬಾರ್ಡ್ರ್ ಸ್ಟಾರ್ಟ್ ಆಗ್ತದ. ಇವಾಗ ಅಣ್ಣನವ್ರು ಸ್ವಲ್ಪ ಅಲ್ಲಿ ಸ್ವಲ್ಪ ಕೆಲಸ ಏನು ನಡ್ಸಕತ್ತಾರ, ಏನೋ ಅದೇನೋ ತೊಗೊಂಡಾರ.
ಯೂಟ್ಯೂಬರ್ ಜೊತೆ ಬೋಲ್ತಾಣ ನಮಗೆ ಯೂಟ್ಯೂಬರ್ వచ్చిన ನಮ್ಮ ಜೊತೆ ಗಾಡಿಲ
ಅದು ತೊಗೊಂಡು ಹೋಗಿ ಸಿಗ್ನೇಚರ್ ಏನು ಮಾಡ್ಸ್ಕೊಂಬಂದು ಆ ಕಡೆ ಎಂ ಪಿ. ನಾ ಇವಾಗ ಸೇಫ್ ಆಗಿದ್ದೀನಿ ಅಣ್ಣನ ಗಾಡ್ಯಾಗ.
ఏమో సార్ చెప్పరా
ಮುಂದೆ ಸಿಗ್ತೀನಿ ಬೈ ನಿಮ್ಮೆಲ್ಲರಿಗೆ, ಮುಂದಿನ ವ್ಯೂ ತೋರಿಸ್ತಿರ್ತೇನೆ ನಡ್ರಿ.
కొడతాను నాకేం కొట్టేదేం.
ಬಾರ್ಡರ್ ಪಾರ ಇದೀವಿ ಎಂ ಪಿ ಬಾರ್ಡ್ರ್ಗ. ಫುಲ್ ನೋಡ್ರಿ ವ್ಯೂ ಖತರ್ನಾಕ್ ಬೈ, ಸೀನ್ ಮಾತ್ರ ಖತರ್ನಾಕ್, ಫುಲ್ ಬೆಂಕಿ, ಗಿಡ ಗಿಡ ಜಬರ್ದಸ್ತ್ ಕಾಣಕಲ್ಲ. ಇಲ್ಲಿ ಹುಲಿ ಚಿರತೆ ಎಲ್ಲ ಅವಂತ ಪೋಸ್ಟರ್ ಹಾಕ್ಯಾರ. ನಮ್ ಕಣ್ಣಿಗೆ ಒಂದು ಹುಲಿ ಕಾಣಲ್ಲ. ಅದ ಎಗ್ರಿ ಬಂದು ಹುಲಿ ನನಗೆ ಹಿಡ್ಕೋಬೇಕು. ನಾ ಅವ್ರ ಕೊಳ ಹಿಂಗ್ ಕೈ ಹಾಕಿದ್ ಅಮರೇಶ್ ಅಣ್ಣ ನಾ ಕೈ ಹೆಂಗ್ ಹಾಕಿದ್ ಹಂಗ ಹುಲಿಗೆ ನಾವ್ ಇಬ್ರು ಅಮರೇಶ್ ಅಣ್ಣನವ್ರು ಮತ್ತೆ ಅಣ್ಣ ಮೂವರ್ ಕಲ್ ಕೈ ಹಾಕಿದ್ ಮನೆಗೆ ಹೋಯ್ತೀವಿ. ಮತ್ ಪೊಲೀಸರು ಹಿಡ್ದು ಹೊಡಿತಾರ ನಮಗ. ಭಾರಿ ಅದ್ ಸೀನ್ ಮಾತ್ರ ಎಕ್ದಮ್ ಕನ್ಸ್ಟ್ರಕ್ಷನ್ ಫುಲ್ ಜಬರ್ದಸ್ತ್. ಯಾರ್ಯಾರು ನೋಡಿಲ್ಲ ಬರ್ರಿ ಎಂ ಪಿ ಬಾರ್ಡರ್ ನೋಡಕ, ಏಕ್ ನಂಬರ್. ಮತ್ತೆ ಎಂ ಪಿ ಪಾನಿಪುರಿ ಮಾರೋರಿಗೆ ಹೋಗಿ ಅವ್ರಿಗೆ ಕರ್ಕೊಂಡ್ ಬಂದು ಹೊಡಕ್ ತೋರ್ಸಂತ ಅನ್ನಂಗಿದ್ರೆ ಇಲ್ಲ ಬೈ. ನೋಡ್ರಿ ಬೈ, ಸಿಗ್ತೀನಿ ಬೈ ಮುಂದಿನ ವಿಡಿಯೋ. ಇವಾಗ ಲಾರಿ ಒಳಗ ಡೀಸೆಲ್ ಹಾಕತ್ತೀವಿ ಇಲ್ಲಿ ನೋಡ್ರಿ. ಈಗ ಅಲ್ಲಿ ಮುಂದೆ ಐತೆ ಅಣ್ಣಂದ ಲಾರಿಯಲ್ಲಿ ಫುಲ್ ತುಂಬ್ಸಕತ್ತೀವಿ. ಫುಲ್ ಟ್ಯಾಂಕ್ ಆಗಿಬಿಡ್ತದೆ ಇಷ್ಟರದಾಗ, ಫುಲ್ ಟ್ಯಾಂಕ್ ಆಗ್ತದ ಇಪ್ಪತ್ತು ಲೀಟ್ರದಾಗ. ಸ್ವಲ್ಪ ಅಲ್ಲಿ ಮುಂದೆ ಇಟ್ಟಿದ್ರೆ ಸ್ವಲ್ಪ ಚಲ್ಲಕತ್ತಿದ್, ಅದಕ್ಕೆ ಡೀಸೆಲ್ ಹಾಕತ್ತೀವಿ. ನೀವು ಡೀಸೆಲ್ ಬೇಕಿದ್ರೆ ಒಯ್ಬೋದು ಬಂದು.
ఏడుంది మీకు డీజిల్?
ಲಾರಿ ನಿಂತ ತಿಳಿದೀವಿ ಬೈ. ಇವಾಗ ಊಟ ಮಾಡಕ್ ನಡೆದೇವು ಅಲ್ಲಿ. ಅಲ್ಲಿ ಹೋಗಿ ಸಿಗ್ತೀನಿ ಬೈ ನಿಮ್ಮೆಲ್ಲರಿಗೆ, ನಡ್ರಿ ಬೈ.